ನಿಲ್ಲದಿರ್ತಕ್ಕಂಥ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯಪೂರ್ವ ಸಾಷ್ಟ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಉಟ್ಕೊಂಡು ಎಲ್ಲ ಮಾತಿನ ಹೊರೆ ನೀವೇ ಇಟ್ಕೊಂಡು ಗ್ರಹವತ್ತ ಮಹಿಳೆ ಆಗಿಬಿಟ್ಟಿದ್ದೀರಾ ಸಂತೋಷ ಆಯಿತು ಥ್ಯಾಂಕ್ ಯು ಈ ನಮ್ಮ ಸಂದೇಶ ಶೆಟ್ಟರು ನಾನು ಶೆಟ್ರು ಅಂತ ಕರಿತೀನಿ ಅಂತ ನಾನು ಯಾವಾಗಲೂ ಕೃಷಿಸ ಶೆಟ್ರನ್ನ ಶೆಟ್ರಿ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರೆ ಅಂತ ಕರಿಬೇಕು ಅದ್ರ ಬದಲು ಮಾಡಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದು ನನ್ನ ಕತೆ ಕೇಳಿ ನನಗೆ ಇಷ್ಟಪಟ್ಟು ಯಾರ್ದಾರು ನನಗೇನಾದ್ರು ಖುಷಿ ಕೊಡುವಂಥದ್ದಿದ್ದರೆ ನಾನು ಖಂಡಿತವನ್ನು ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅದರ ತಲೆಯೆಲ್ಲ ಬೋಳಿಸು ಅಂತಂದ್ರೆ ಕಂಟಿನ್ಯೂಟಿ ತುಂಬ ಇದೆ ಹಾಗಾಗಿ ಅದಲ್ಲದೆ ವಿಗ್ಗಳು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಅವರು ಅಲ್ಲದೆ ಇದ್ರು ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನಲ್ಲೂ ಇರೋದ್ರಿಂದ ಅವರಿಗೆ ಆಗು ಹಬ್ಬಗಳೆಲ್ಲ ಗೊತ್ತಿದೆ ಮತ್ತು ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲ ಒಂದು ಕಡೆ ಮಾಡಿಲ್ಲದೆ ಇರುವಂಥ ಪಾತ್ರ ಇದು ಸೊ ಹಾಗಾಗಿ ಎರಡು ಶೇಡ್ ಇದೆ ಎರಡು ಪಾತ್ರ ಒಂದೇ ಬಟ್ ನಾನು ಸಂತೋಷದಿಂದ ಮಾಧ್ಯಮದವರಿಗೆ ಹಾಗೆ ಕಲಾವಿದರಿಗೆ ತಂತ್ರಜ್ಞಾನರಿಗೆ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ತುಂಬಾ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಬಂದಿದ್ದಕ್ಕೆ ಸಂಗೀತಾ ಬಾರ್ ಅಂಡ್ ರೆಸ್ಟೋರೆಂಟ್ ಇದು ದೇವರ ತಾಣ ಒಂದೇ ಶ್ರೀ ಎರಡು ಕತೆ ಈ ಒಂದು ಅದ್ಭುತವಾದ ಕತೆಗೆ ನನ್ನ ಪಾತ್ರಧಾರಿಯಾಗಿ ಮಾಡಿದ್ದಕ್ಕೆ ನಮ್ಮ ಡೈರೆಕ್ಟರ್ ಸಂದೇಶ್ ಶೆಟ್ಟಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಸೆನ್ಸೇಷನಲ್ ಸ್ಟಾರ್ ಕೋಮನ್ ಸರ್ ನಗುವಿನ ಒಡೆಯ ನಿಮ್ಮ ಜೊತೆ ಸಹ ಕಲಾವಿದಿಯಾಗಿ ಆ್ಯಕ್ಟ್ ಮಾಡ್ತಿರೋದು ತುಂಬಾ ಖುಷಿ ಇದೆ ಆ್ಯಂಡ್ ಅದ್ಭುತವಾದ ಕ್ಯಾಸ್ಟಿಂಗ್ ಇದೆ ಅದ್ಭುತವಾದ ಕತೆ ಕೂಡ ಈ ಸಿನಿಮಾದಲ್ಲಿ ನೀವು ಎಲ್ಲ ರೀತಿಯೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅದ್ಭುತವಾದ ಕಾಮಿಡಿ ಇರುತ್ತೆ ಆ್ಯಂಡ್ ಲವ್ ಇರುತ್ತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುತ್ತೆ ಹಾಗೆ ಹಿಸ್ಟಾರಿಕಲ್ ಟಚ್ ಕೂಡ ಇದೆ ನನ್ನ ಪಾತ್ರ ಕೂಡ ಎರಡು ಇದೆ ಸಂಗೀತ ಮತ್ತು ಸಾಹಿತ್ಯ ಅಂತ ಅದಕ್ಕೆ ಇವತ್ತು ಟ್ರೆಡಿಷನಲ್ ಆಗೋ ರೆಡಿಯಾಗಿ ಬಂದಿದ್ದೀನಿ ಇದೇ ಥರನೇ ಇರುತ್ತೆ ನನ್ನ ಪಾತ್ರ ತುಂಬ ಖುಷಿ ಇದೆ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತಿರೋದು ಯಾಕಂದರೆ ಈ ವರ್ಷದಲ್ಲಿ ನನ್ನ ಮೊದಲನೇ ಅನೌನ್ಸ್ಮೆಂಟ್ ಇದು ತುಂಬ ಕತೆಗಳನ್ನ ಕೇಳಿದೆ ಇದರಲ್ಲಿ ತುಂಬ ವಿಭಿನ್ನವಾಗಿ ಆ್ಯಂಡ್ ತುಂಬ ಅದ್ಭುತವಾಗಿ ಒಂದು ಕತೆನ ಕೇಳಿದಾಗ ತುಂಬ ಇಷ್ಟ ಆಯಿತು ಆ್ಯಂಡ್ ಸಾಂಗ್ಸ್ಗಳು ಕೂಡ ಕೇಳಿದ್ದೀನಿ ಆ್ಯಂಡ್ ಸಾಂಗ್ಸ್ಗಳು ಕೂಡ ರೆಡಿ ಇದೆ ಅಷ್ಟೇ ಅದ್ಭುತವಾಗಿ ತುಂಬ ಇಂಪಾಗಿದೆ ಸಾಂಗ್ಸೆಲ್ಲ ಆ್ಯಂಡ್ ನಮ್ಮ ಡೈರೆಕ್ಟರ್ಸ್ ತುಂಬ ರೆಸ್ಪೆಕ್ಟ್ಫುಲ್ ಪರ್ಸನ್ ಆ್ಯಂಡ್ ವೆರಿ ಪ್ರೊಫೆಷನಲ್ ಅಂತಲೇ ಹೇಳ್ಬೋದು ಅವ್ರು ತೋರಿಸಿದಂಥ ಪ್ರೆಸೆಂಟೇಷನ್ ಸಿನ್ಮಾದ ಎಲ್ರದ್ದು ಕಾಸ್ಟ್ಯೂಮ್ಸ್ ಎಲ್ಲರ ಪಾತ್ರಗಳನ್ನ ಒಂದೊಂದು ಸೀನಲ್ಲೂ ಆ ಕಾಸ್ಟ್ಯೂಮ್ಸ್ಗಳನ್ನ ಎಷ್ಟು ಆಗಿ ರೆಡಿ ಮಾಡ್ಕೊಂಡಿದ್ದಾರೆ ಇದೇ ಥರ ಸಿನಾರಿಯೋ ಬರಬೇಕು ಅಂತ ಇರ್ಬೋದು ಒಂದು ಸೆಟ್ ಹಾಕಿರೋದಂತಿರ್ಬೋದು ಎಲ್ಲನೂ ನೋಡಿದಾಗ ತುಂಬ ಪ್ರೊಫೆಷ್ನಲ್ ಅನ್ಸುತ್ತೆ ಆ್ಯಂಡ್ ತುಂಬ ಖುಷಿಯಾಗುತ್ತೆ ಈ ಥರ ಒಂದು ಟೆಕ್ನಿಕಲ್ ಟೀಮ್ ಜೊತೆ ಕೆಲಸ ಮಾಡೋದು ಆ್ಯಂಡ್ ನೀವು ಇದನ್ನು ಟೈಟಲ್ ಪ್ರೋಮೋ ನೋಡಿದ್ರೆ ಅದು ಕೂಡ ತುಂಬ ಅದ್ಭುತವಾಗಿ ನಮ್ಮ ಡಿ ಓ ಬಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ವಿಕಾಸ್ ಶೆಟ್ಟಿಸ್ನ ನೀವು ಒಂದು ಬೆಸ್ಟ್ ಸಿನ್ಮಾ ಮಾಡ್ತಿರೋದಕ್ಕೆ ಆ್ಯಂಡ್ ನಮ್ಮನ್ನು ಕ್ಯಾಸ್ಟ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಆ್ಯಂಡ್ ವೇಗ್ನ ಮಾಮ್ ಇದಾರೆ ಈ ಸಿನಿಮಾದಲ್ಲಿ ಅವ್ರ ಅವ್ರನ್ನ ಬರೀ ಈವೆಂಟ್ಸ್ಗಳನ್ನಲ್ಲೇ ನಾನು ಮೀಟ್ ಮಾಡ್ತಿದ್ದೆ ಇವತ್ತು ಅವರೊಟ್ಟಿಗೆ ಕೆಲಸ ಮಾಡ್ತಿರೋದು ನಾನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದು ತುಂಬ ಖುಷಿ ಇದೆ ಸಿರಿ ಮಾಮ್ ಇದ್ದಾರೆ ವರ್ಧನ್ ಇದ್ದಾರೆ ಅಂಡ್ ತುಂಬ ಒಳ್ಳೆ ಕತೆ ಆ್ಯಂಡ್ ಒಳ್ಳೆ ಕಲಾವಿದರಗಳ ಜೊತೆ ಒಟ್ಟಿಗೆ ಆ್ಯಕ್ಟ್ ಮಾಡೋದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು ಬಿಕ್ ಥ್ಯಾಂಕ್ ಯು ಸೋ ಮಚ್ ಈ ಒಂದು ಅದ್ಭುತವಾದ ಕಥೆನಲ್ಲಿ ನನ್ನ ನಾಯಕಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಒಟ್ಟಾರೆ ಎಲ್ಲ ತಂತ್ರಜ್ಞಾನರಿಗೂ ಒಂದು ಕಲಾವಿದರಿಗೂ ಒಂದು ನಮ್ಮ ಸಿನಿಮಾಗೆ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳ್ತಾ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಖಂಡಿತ ಮುಖ್ಯ ನಿಮ್ಮ ಮಾಧ್ಯಮದವರು ನಮ್ಮನ್ನು ಇಷ್ಟು ದಿನ ಕರ್ಕೊಂಬಂದಿರೋದೇ ನೀವು ಸೊ ಈ ಮುಂದಕ್ಕೂ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್